ಸರ್ ಈಗ ನಿಮ್ಮ ಈ ಗಲ್ಲಿ ಅಂತ ಕರೀತಾರೆ ರಾಮತ್ ನಗರ ಅಂತ ರಾಮತ್ ನಗರ ಸರ್ ಇಲ್ಲ ನಿಮ್ಮ ಗಲ್ಲಿಯಲ್ಲಿ ಏನು ಸಮಸ್ಯೆ ಇದೆ ನಿಮಗೆ ಸರ್ ಅಂಥದ್ದೇನು ಸಮಸ್ಯೆ ಏನಿಲ್ಲ ಎಲ್ಲ ಕೆಲಸ ಚೆನ್ನಾಗಿ ನಡೆದಿದೆ ಇಲ್ಲಿ ಹಾಂ ಪರವಾಗಿಲ್ಲ ಎಲ್ಲ ನಮಗೆ ಸೌಕರ್ಯ ಮಾಡಿದ್ದಾರೆ ಅವರು ಎಲ್ಲ ಆರಾಮಾಗಿದ್ದೀವಿ ನಾವು ಯು ಜಿ ಡಿ ಕಲೆಕ್ಷನ್ ಅಂದರೆ ಬಾತ್ರೂಮ್ ಕಲೆಕ್ಷನ್ ಕಲೆಕ್ಷನ್ ಎಲ್ಲ ಹಾಂ ಅದು ಒಂದು ನಮ್ದು ಫಸ್ಟ್ ಫಿಟ್ ಮಾಡಿಸಿದೀವಿ ರಿಂಗ್ಸ್ ಇಡ್ಸಿದ್ದೀವಿ ಅದಕ್ಕೆ ಬಿಟ್ಟಿದೀವಿ ಹ್ಞೂ ಎಲ್ಲರೂ ರಸ್ತೆ ಇದು ಹೊಸದಾಗಿ ಆಗಿರೋದು ಮಿಕ್ಕದ ಇದು ಎಲ್ಲ ಸಿಮೆಂಟ್ ರೋಡ್ ಎಲ್ಲ ಮಾಡಿಸಿದ್ದಾರೆ ಇದು ಇದು ಮಾತ್ರ ಪೆಂಡಿಂಗ್ ಇದೆ ಬಟ್ ಕಾಲುವೆ ಇರಲಿಲ್ಲ ಮತ್ತೆ ಕಾಲುವೆ ಮಾಡಿಸಿದ್ದಾರೆ ಚರಂಡಿ ಆಗಿದೆ ರಸ್ತೆ ಒಂದು ಹೌದು

రోడ్ అంత క్లీన్ చేసి బాగా చేసి ఉండాలా ఇంతెళ్ళే బాగుంది ఇది ఏం లేదు మాకు ఏం నా అంతా నీళ్ళు గిళ్ళు అంతా బాగా వస్తా ఉంది ఏమి లేదు మాకే అంత బాగా రోడ్లు బాగుండాయే ఏం మాకు ఇచ్చి ఏం లేదు మాకే నీళ్ళు గీళ్ళు అంతా బాగానే వస్తా ఉంది ప్రాబ్లమ్ బా పర్వాలే पानी की सहूलत कर रहे नालियां की लेटां की सहूलत कर को ही कर को ही क्या भी प्रॉब्लम पानी आ रहा है कि तुम ना आ, आ, आ रहा आ रहा है वाला करंट भी लेट गए नहीं तकाक लेट डालती परवानी

थिर। थिर। आ, वो छे मेरा नाम प्रवीण ताचे मेरा ट्रांसफर तो नाम वजीर वार्ड नंबर बता वार्ड नंबर 14 एरिया नेम का प्रॉब्लम ये छे हां एरिया का नाम क्या मेरे मोर का नाम है हां एरिया का नाम वो छे न बे रहमत नगर से हूं

दूसरा क्या प्रॉब्लम है दूसरा क्या आपकी नहीं था ना कौन सा आपको पूछता कि तुमने क्या तो प्रॉब्लम है बोल पा बोल तुमने बात बोलो डरने की बात क्या भी नहीं आप पानी की नहीं, नहीं है तो टैंकर ले लगाती पानी छोड़ कर जाती आप पानी की सहूलत नहीं है क्या पानी रही रड़ी कर छोड़े ना उनसे क्या भी तकलीफ नहीं

नल्यांकु देदले नल्यांकु फिटकु दिए तिमी एक दाल कलेक्शन छैन है ह यूजर कलेक्शन दोसालत गर्को देना त्यो गाडी का बस त्यो कचरा गाडी आरे ह कचरी आत्ता हत्ता काको पुराले जग दालर्ति ह ಒನ್ನ ಲೇಲಕ ಜಾ ಕೋ ಇದರ उधर ದಾಲಾತಿ ಉನೋ ಕ್ಯಾ ಹಿಂಗೆ ಕಚರಾ ಆಯಾ ಸ್ಟಾಂಪ್ಕ ಗಾಡಿ ಆಚೆನ ಏ ಯೇ ಬಕೀಟಾ ಉಸ್ಮೆ ಉಸ್ಮೇ ದಾಲ್ ಕೋ ದಾಲಾಲ್ ನಾ ಇನೋ ಲೇಲಕಾ ಕಿದರ उधर ಸಡ ಪಂಪ್ ಚಕ್ರ ಕಚರಾ ವಾಲಾ ಉನೆ ಕ್ಯಾ ಕರ್ನಾ ಬೋಲೋ ಹ್ಮ್ ಸರ್ ಮಿತ್ರಾ ಹೆಸರು ಅತಿಕ್ ಪಶಾ ಆ ನಂಬರ್ ವಾಡ್ ನಂಬರ್ ಫೋರ್ಟೀನು ಹೌ ವಜೀರ್ ಪಶಾ ನಮ್ಮ ವಾರ್ಡ್ಗೆ ಎಲ್ಲ ವ್ಯವಸ್ಥೆ ಮಾಡಿಕೊಟ್ಟಿದ್ದಾರೆ ಚರಂಡಿ ಇರ್ಬೋದು ಚರಂಡಿ ಇರ್ಬೋದು ನಮ್ಮ ರೋಡ್ ಇರ್ಬೋದು ಇದು ಪೈಪ್ಲೈನ್ ಇರ್ಬೋದು ಇದು ಮೇಲೆ ಕೇಬಲ್ಲು ವೈರಿಂಗ್ ಕೇಬಲ್ ಇದು ಎಲ್ಲ ವ್ಯವಸ್ಥೆ ಮಾಡಿ ಕೊಟ್ಟಿದ್ದಾರೆ ಚೆನ್ನಾಗಿ ಮಾಡಿದ್ದಾರೆ ಯಾರ್ಯಾರೋ ಬಂದಿದ್ದಾರೆ ಫಸ್ಟು ಕೌನ್ಸ್ಲರು ಇ ಇಂಥ ಒಂದು ಕೌನ್ಸಿಲರ್ ಇವತ್ತವ್ರಿಗೆ ನಾನು ನೋಡೇ ಇಲ್ಲ ಯಾಕೆ ಅಂತ ಚೆನ್ನಾಗೇ ಕೆಲಸ ಮಾಡ್ತಾರೆ ನಮ್ಮ ಮಿಲಾದಿರ್ಬೋದು ನಮ್ಮ ಏನನ್ನ ವ್ಯವಸ್ಥೆ ಇದ್ದರೆ ರಾತ್ರಿಗೆ ಫೋನ್ ಮಾಡಿದ್ರೆ ನಮ್ಮ ಫೋ ಕಾಲ್ ಎತ್ತಾರೆ ಕಾಲ್ ರಿಸೀವ್ ಮಾಡ್ತಾರೆ ಮಾಡಿದ ತಕ್ಷಣ ಏನಿದೆ ಕೇಳ್ತಾರೆ ನಾವು ಹಿಂಗಿದೆ ಇದೆ ಸರ್ ಅಂತ ನಮ್ಮ ಮನೆ ನಮ್ಮ ಮನೆ ಹತ್ರ ಬರ್ತಾರೆ ನಮ್ಗೆ ಇರೋದು ಒಂದೇ ಪ್ರಾಬ್ಲಮ್ ಇವತ್ತು ಏನಂತೆ ಸತ್ಯ ಸಂಗತಿ ಏನಿದೆ ಅದನ್ನ ಹೇಳಿ ನಿಮ್ಗೆ ಚರಂಡಿ ವ್ಯವಸ್ಥೆ ಕೆಲವೊಂದು ಗಲ್ಲಿಗಳಲ್ಲಿ ಇದೆಯಾ ಇಲ್ಲ ಇಲ್ಲ ಎಲ್ಲಾ ರೋಡ್ ಅಲ್ಲಿ ಚರಂಡಿ ಇದೆ ಈ ರೋಡ್ ಅಲ್ಲಿ ಅರ್ಧ ಚಿರಂಡಿ ಇಲ್ಲ ಅಷ್ಟೇ ರೋಡ್ ಯಾರೋಡ್ಗೆ ಇದು ಲೈನ್ ಕಿ ಗಲ್ಲಿ ಹೇಳ್ತಾರೆ ಆ ಲೈನ್ ಅದು ಸಮಸ್ಯೆ ಎಲ್ಲ ಇದೆ ವಾಟರ್ ಸಮಸ್ಯೆ ಇದೆ ಇವಾಗ ಇರೋದು ಎರಡು ಎರಡ್ ಕೆಲಸ ಮಾಡ್ಬೇಕು ನಮ್ಮ ಭೈ ಅವರು ಒಂದು ರೋಡು ಒಂದು ಚರಂಡಿ ಮಾಡಿಬಿಟ್ರೆ ಮಾಡ್ಬಿಟ್ರೆ ಹ ಅದೇ ಅದೇ ಹೇಳ್ತಾ ಬಾತ್ರೂಮ್ ಚರಂಡಿ ಅದು ಹೇಳಿದೀನಿ ನಾವು ಕೂಡ ಫಸ್ಟ್ ಟೈಮ್ ಹೇಳಿದೀನಿ ಇವಾಗ ಮಾಡ್ತೀನಿ ಅಂತ ಹೇಳಿದ್ದಾರೆ ನಮಗೆ ಮಾರ್ಕ್ ಕೊಡ್ತಾರೆ ನಮ್ಮ ಮತ್ತೆ ಈ ಥರ ಒಬ್ಬ ಕೌನ್ಸ್ಲರ್ ಮತ್ತೆ ಒಂದು ಬೇಕು ನಮಗೆ ಎಲ್ಲ ಚೆನ್ನಾಗಿ ಮಾಡಿ ಕೊಟ್ಟಿದ್ದಾರೆ ಈಗ ಇರಿ ಒಂದು ನಿಮಿಷ ಏನು ವಾರ್ಡ್ ನಂಬರ್ ಹದಿನಾಲ್ಕರಲ್ಲಿ ಇಲ್ಲಿನ ವಾರ್ಡ್ನ ಸದಸ್ಯರು ಕೆಲವೊಂದು ರಸ್ತೆಗಳಿಗೆ ಏನು ಸಿಮೆಂಟ್ ರಸ್ತೆ ಮತ್ತು ಚರಂಡಿ ವ್ಯವಸ್ಥೆ ಇದೆ ಆದರೆ ಈ ಒಂದು ಗಲ್ಲಿ ಯಾವುದಾದ ಗಲ್ಲಿ ಕೀ ಗಲ್ಲಿ ಲೈನ್ಕಿ ಗಲ್ಲಿಯಲ್ಲಿ ಚರಂಡಿ ವ್ಯವಸ್ಥೆ ಇಲ್ಲ ಮತ್ತು ಸಿಮೆಂಟ್ ರಸ್ತೆ ವ್ಯವಸ್ಥೆ ಇಲ್ಲ ಮತ್ತು ಇಲ್ಲಿನ ಏನು ಈ ಒಂದು ಲೈನ್ನ ಜನತೆ ಈ ಒಂದು ಬಾತ್ರೂಮ್ ಫಿಟ್ ಕಲೆಕ್ಷನನ್ನು ಚರಂಡಿಗೆ ಕೊಟ್ಟಿರ್ತಾರೆ ಹಾಗಾಗಿ ನಮ್ಮ ಸದಸ್ಯರಲ್ಲಿ ಮತ್ತು ನಗರಸಭೆಯ ಅಧಿಕಾರಿಗಳಲ್ಲಿ ಒಂದು ಮನವಿ ಈ ಒಂದು ವಾರ್ಡ್ನಲ್ಲಿ ಚರಂಡಿ ವ್ಯವಸ್ಥೆ ಮತ್ತು ಯು ಜಿ ಡಿ ಕಲೆಕ್ಷನ್ ಮಾಡಿಕೊಡ್ಬೇಕು ಮತ್ತೆ ಬಂದು ನೀರಿನ ಸ್ವಲ್ಪ ಸಮಸ್ಯೆ ಸ್ವಲ್ಪ ಇದೆ ಅಂತ ಹೇಳ್ತಾರೆ ಹಾಗಾಗಿ ನೀರು ಮತ್ತು ಚರಂಡಿ ಮತ್ತು ಯು ಜಿ ಡಿ ಈ ಒಂದು ಸಮಯ ಸಮಸ್ಯೆಯನ್ನು ಬಗೆಹರಿಸ್ಬೇಕಂತ ನಾವು ನಮ್ಮ ಜನಸುದ್ದಿ ವಾಹಿನಿಯಿಂದ ಒಂದು ವಿನಂತಿ